ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಕೋಡಿಗೇನಹಳ್ಳಿಯಲ್ಲಿ ನೂತನ ಪೊಲೀಸ್ ಠಾಣೆ ಕಟ್ಟಡ ನಿರ್ಮಾಣಕ್ಕೆ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ನಿನ್ನೆ ಶಿಲಾನ್ಯಾಸ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಪೊಲೀಸ್ ಹಿರಿಯ ಅಧಿಕಾರಿಗಳು ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಅದು ಹೊಸದಾಗಿ ಬಿಲ್ಡಿಂಗ್ ಕಟ್ಟಬೇಕಂತ ಹೇಳಿ ಅವತ್ತು ಅಷ್ಟೊತ್ತಿಗೆ ಕೋಡ್ ಆಫ್ ಕಂಡಕ್ಟ್ ಬಂದೆ. ಅದು ಅವಾಗ
ದೀಪವನ್ನು ಹಚ್ಚುವ ಮೂಲಕ
ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್.
ಕಾರ್ಯಕ್ರಮಕ್ಕೆ.
ಸಚಿವ ಪರಮೇಶ್ವರ್, ಪೊಲೀಸ್ ಇಲಾಖೆಯಲ್ಲಿ ರಾಜ್ಯ ಸರ್ಕಾರ ಮಹತ್ವದ ಬದಲಾವಣೆಗಳನ್ನು ತಂದಿದ್ದರಿಂದ ದೇಶದಲ್ಲಿ ಕರ್ನಾಟಕ ಪೊಲೀಸ್ ಮೊದಲನೆಯ ಸ್ಥಾನ ಪಡೆದಿದೆ.
25,000 ಮನೆ ಇನ್ನೂ ಕಟ್ಟಬೇಕು. ಆವಾಗ ಸಂಪೂರ್ಣ ಆಗೋದಿಲ್ಲ, ಒಂದು 70% ಬರ್ತೀವಿ. ಆದ್ರಿಂದ ಈಗ ಅದನ್ನ ಮುಂದುವರಿಸ್ಕೊಂಡು ಹೋಗ್ತಿದ್ದೀವಿ. ಮೊನ್ನೆ ನಾನು ಮುಖ್ಯಮಂತ್ರಿಗಳು ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ವಿ.
ಪೊಲೀಸರಿಗಾಗಿ 15,000 ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಕೇಂದ್ರ ಸರ್ಕಾರಕ್ಕೆ ಇನ್ನೂ 5,000 ಮನೆ ನಿರ್ಮಾಣ ಮಾಡಲು ಬೇಡಿಕೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
ಅವ್ರಿಗೆ ಹೇಳ್ದೆ, ನೋಡಿ, ನೀವು ಯಾವ್ದಕ್ಕೆ ದುಡ್ಡು ಕೊಟ್ಟರು ಸರಿ ಇಲ್ಲ, ನಮ್ಮ ಪೊಲೀಸ್ನವರಿಗೆ ಮನೆಗಳು ಕಟ್ಟೋದಕ್ಕೆ ದುಡ್ಡು ಕೊಡಿ. 5,000 ಮನೆ ಕಟ್ಟೋದಕ್ಕೆ ದುಡ್ಡು ಕೇಳಿದೆ ನಾನು, 1,562 ಕೋಟಿ ರೂಪಾಯಿ ಕೇಳಿದೆ. ಆದ್ರಿಂದ ನಮಗೆ ನಮ್ಮ ರಾಜ್ಯದ ಹಣದಲ್ಲೂ ಕೂಡ ನಾವು ಹೆಚ್ಚು ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಬಹಳಷ್ಟು ಬದಲಾವಣೆಯನ್ನ ತಂದಿದ್ದೇವೆ.
13ರಿಂದ 18ರವರೆಗೆ ನನ್ನ ಕ್ಷೇತ್ರದಲ್ಲಿ
ಸಚಿವ ಕೆಎನ್ ರಾಜಣ್ಣ, ಮುಂಬರುವ ದಿನಗಳಲ್ಲಿ ತಮ್ಮ ಕ್ಷೇತ್ರದಲ್ಲಿ 5,000 ಮನೆಗಳ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗಿದೆ ಎಂದರು.
ಸುಮಾರು 16,400 ಮನೆಗಳನ್ನ ಆ ಸಂದರ್ಭದಲ್ಲಿ ನಾವು ಕಟ್ಟಿಸಿದ್ದು. ಯಾರೊಬ್ರು ಕೂಡ ನಮ್ಮ ಕ್ಷೇತ್ರದಲ್ಲಿ ಗುಡಿಸಲಲ್ಲಿ ಇದ್ದೀನಿ ಅಂತ ಹೇಳಿ ಯಾರು ಕೂಡ ಮುಂದೆ ಬರ್ಕೂಡ್ದು ಅಂತ ಹೇಳಿ ಈಗಾಗಲೇ ಒಂದಷ್ಟು ಮನೆಗಳನ್ನ ಮಂಜೂರಾತಿ ಆಗಿದೆ, ಕೆಲಸಗಳು ಕೂಡ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರ ಗಮನಕ್ಕೆ ಕರೆದು ಬರ್ಸ್ತಾ.